Welcome to Smart Syllabus ವಿದ್ಯಾರ್ಥಿಗಳೇ. ನಿಮ್ಗೆಲ್ಲ ತಿಳಿದಿರುವಂತೆ ನಾವು ನಮ್ಮ ಚಾನೆಲ್ ಅಲ್ಲಿ ನಿಮ್ಮ ಎಂಟನೇ ತರಗತಿಯ ಬೋರ್ಡ್ ಎಕ್ಸಾಮ್ ಬಾರಿ ಇದೆಯಲ್ಲ ಎರಡ್ ಸಾವಿರದ ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕರಲ್ಲಿ. ಸೊ ಅದಕ್ಕಾಗಿ ನಾವು ನಿಮ್ಮ ಎಂಟನೇ ತರಗತಿಗೆ ಸಂಬಂಧಪಟ್ಟಂತೆ ಗಣಿತ ಒಂದು ಸಬ್ಜೆಕ್ಟ್ ನ question paper, Kannada medium question paper solve ಮಾಡ್ಕೊಳ್ತಾ ಇದ್ದೀವಿ. ಸೊ ಈಗಾಗಲೇ ತಾವೆಲ್ಲ ನೋಡಿರಬಹುದು, ಹಿಂದಿನ ವಿಡಿಯೋದಲ್ಲಿ ನಾವು ಹದಿನಾರು ಪ್ರಶ್ನೆಗಳು, ಇದರರ್ಥ ಎಂ ಸಿ ಕ್ಯೂ ಕ್ವಶನ್ಸ್ ಗಳನ್ನ ಕಂಪ್ಲೀಟ್ ಮಾಡ್ಕೊಂಡ್ಬಿಟ್ಟಿದ್ದೀವಿ. ಸೊ ಈ ವಿಡಿಯೋದಲ್ಲಿ ನಾವು ಪ್ರಶ್ನೆ ಸಂಖ್ಯೆ ಹದಿನೇಳರಿಂದ ಮುಂದುವರಿಸೋಣ. ಸೊ ತುಂಬಾ ಇಂಪಾರ್ಟೆಂಟ್ ಅಂತ ವಿಡಿಯೋ ಆಗಲಿದೆ. ಏಕೆಪ್ಪ ಅಂದರೆ ಕೇವಲ ಒಂದು ಪ್ರಶ್ನೆ ಪತ್ರಿಕೆಯಲ್ಲಿರುವಂತಹ ಕ್ವಶನ್ಸ್ಗಳಷ್ಟೆಲ್ಲ, ಅದಕ್ಕೆ ಸಂಬಂಧಪಟ್ಟಂತ ಕಾಮನ್ ಸೆನ್ಸ್ ಹಾಗೂ ಎಕ್ಸ್ಟ್ರಾ ಇನ್ಫಾರ್ಮೇಶನ್ ಸಹ ಇಲ್ಲಿ ನೀಡಲಾಗುವುದು. ಅದಕ್ಕಾಗಿ ಕಂಪ್ಲೀಟ್ ವಿಡಿಯೋನ ಸ್ವಲ್ಪ ಗಮನವಿಟ್ಟು ನೋಡಿದರೆ ನಮ್ಮ ಎಕ್ಸಾಮ್ ಬೆಸ್ಟ್ ಆಗೋದ್ರಲ್ಲಿ ಡೌಟೇ ಇಲ್ಲ. ಓಕೆ, ಬನ್ನಿ ಇದನ್ನ ಈಗ ತಿಳಿದುಕೊಳ್ಳೋಣ. ಓಕೆ ವಿದ್ಯಾರ್ಥಿಗಳೇ, ಪ್ರಶ್ನೆ ಸಂಖ್ಯೆ ನಂಬರ್ ಎರಡು. ಸೊ ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಈಗ ತಾವು ನೋಡಬಹುದು, ಇವು ಒಂದು ಅಂಕದ ನಾಲ್ಕು ಪ್ರಶ್ನೆಗಳು. ಓಕೆ, ಒಂದು ಅಂಕದ ಪ್ರಶ್ನೆ ಅಂದಾಗ ಸ್ವಲ್ಪ ಸಿಂಪಲ್ ಆಗಿ ಆನ್ಸರ್ ಕೊಟ್ಬಿಡ್ಬೇಕು, ಬಹಳಷ್ಟು ಇಲ್ಲಿ ಲೆಕ್ಕ ಮಾಡುವಂತ ಅವಶ್ಯಕತೆ ಇಲ್ಲ. ಓಕೆ, ಹನ್ನೊಂದರ ವರ್ಗ ಮತ್ತು ಹನ್ನೆರಡರ ವರ್ಗ ಇವುಗಳ ನಡುವೆ ಇರುವಂತಹ ಸ್ವಾಭಾವಿಕ ಸಂಖ್ಯೆಗಳು ಎಷ್ಟು ಅಂತ ಇಲ್ಲಿ ಕೇಳಲಾಗಿದೆ. ಅದಕ್ಕಾಗಿ ಸಿಂಪಲ್ ಆಗಿ ಏನ್ ಮಾಡಬೇಕಪ್ಪ ಅಂದ್ರೆ ವಿದ್ಯಾರ್ಥಿ ಹನ್ನೊಂದರ ವರ್ಗವನ್ನು ಬರ್ಕೋಬೇಕು, ಅದು ಒನ್ ಟ್ವೆಂಟಿ ಒನ್. ನೆಕ್ಸ್ಟ್ ಹನ್ನೆರಡರ ವರ್ಗ ಬರ್ಕೋಬೇಕು, ಅದು ಒನ್ ಫೋರ್ಟಿ ಫೋರ್. ತಿಳಿತಲ್ಲ? ಈಗ ಎಷ್ಟು ವಿದ್ಯಾರ್ಥಿ ಏನ್ ಮಾಡ್ತಾರಪ್ಪ ಅಂತಂದ್ರೆ ಒನ್ ಟ್ವೆಂಟಿ ಒನ್, ಅದಾದ ನಂತರ one twenty two, one twenty three, one twenty four ಈ ರೀತಿ ಒನ್ ಫೋರ್ಟಿ ತ್ರೀ ವರೆಗೆ ಬರೆದ್ಬಿಟ್ಟು ಅವುಗಳನ್ನ ಎಣಿಕೆ ಮಾಡ್ತಾರೆ, one two three four five six ಅಂತ ಹೇಳಿ. ಆದ್ರೆ ಅದು ಒಂದು ಮೆಥಡ್ ಕರೆಕ್ಟೇ, ಆದ್ರೆ ಬಹಳಷ್ಟು ಟೈಮ್ ತೆಗೆದುಕೊಳ್ಳುತ್ತೆ ವಿದ್ಯಾರ್ಥಿಗಳು. ಅದರ ಬದಲಾಗಿ ತಾವಿಲ್ಲಿ ಮಾಡ್ಬೇಕಾಗಿರುವುದು ಹನ್ನೊಂದರ ವರ್ಗ ಮತ್ತು ಹನ್ನೆರಡರ ವರ್ಗ ಇವುಗಳ ನಡುವಿರುವ ಸ್ವಾಭಾವಿಕ ಸಂಖ್ಯೆಗಳಪ್ಪ ಅಂತಂದ್ರೆ ಆ ಎರಡು ವರ್ಗ ಸಂಖ್ಯೆ ಮೈನಸ್ ಮಾಡ್ಕೊಂಡ್ಬಿಡಿ, ತಮ್ಮ ಉತ್ತರ ಟ್ವೆಂಟಿ ತ್ರೀ. ಇದು ನಮಗೆ ಬೇಕಾದಂತ ಆನ್ಸರ್. ತಿಳಿತಲ್ಲ ವಿದ್ಯಾರ್ಥಿಗಳೇ? ಓಕೆ, ಈಗ ಪ್ರಶ್ನೆ ಸಂಖ್ಯೆ ಹದಿನೆಂಟು. ಇಲ್ಲಿ ಒಂದು ಚಿತ್ರವನ್ನು ನೀಡಲಾಗಿದೆ, ತಾವು ನೋಡಬಹುದು, ಇದೊಂದು ನಕ್ಷೆ, ಇದೊಂದು ಗ್ರಾಫ್. ಚಿತ್ರವನ್ನು ಗಮನಿಸಿ ಇವುಗಳನ್ನ ಬರೆಯಿರಿ ಅಂತ ಇಲ್ಲಿ ಕೇಳಲಾಗಿದೆ. ಮೊದಲನೇ ಪ್ರಶ್ನೆ, ಕೆ ಬಿಂದುವಿನ ನಿರ್ದೇಶಾಂಕಗಳು. ಸೊ ಒಂದು ಗ್ರಾಫ್ ನಲ್ಲಿ ಕೆ ಬಿಂದು ಇಲ್ಲಿದೆ. ಇದರ ನಿರ್ದೇಶಾಂಕ ಎಂದಾಗ ವಿದ್ಯಾರ್ಥಿಗಳು ಈ ಬಿಂದುವಿನಿಂದ ಎಕ್ಸ್ ಅಕ್ಷಿಗೆ ಹೋಗುವಂತ ಒಂದು ಪಾಯಿಂಟ್, ಅದೇ ರೀತಿ ವೈ ಅಕ್ಷಿಗೆ ಹೋಗುವಂತ ಒಂದು ಪಾಯಿಂಟ್, ಆ ರೇಖೆ ಇಲ್ಲಿ ಹೋಗಿ ತಲುಪುತ್ತೆ. ಇಲ್ಲಿ ನೋಡಿ, ಎಕ್ಸ್ ನಲ್ಲಿ ಅದು ಎರಡು ಅನ್ನುವಂತ ಸಂಖ್ಯೆ ಹೋಗಿ ತಲುಪುತ್ತೆ, ವೈ ನಲ್ಲಿ ಅದು ನಾಲ್ಕು ಅನ್ನುವಂತ ಸಂಖ್ಯೆಗೆ ತಲುಪುತ್ತೆ. ಸೊ ಇದರ ಅರ್ಥ ಇದರ ನಿರ್ದೇಶಾಂಕ ಮೊದಲಿಗೆ ಎಕ್ಸ್ ಬರೀಬೇಕು, ಅದು ಎರಡು, ನೆಕ್ಸ್ಟ್ ನಾಲ್ಕು. ತಿಳಿತಲ್ಲ ವಿದ್ಯಾರ್ಥಿ, ಇದು ನಮ್ಮ ಒಂದು ಆನ್ಸರ್.
ಇನ್ನು ನಿರ್ದೇಶಾಂಕಗಳು ಎರಡು ಝೀರೋ ಆಗಿರುವ ಒಂದು ಬಿಂದು ಯಾವುದು ಅಂತ ಹೇಳಿ ಕೇಳಲಾಗಿದೆ. ಅದು ಕೆ ಆಗ್ಲಿಕ್ಕೆ ಸಾಧ್ಯವಿಲ್ಲ, ಯಾಕಪ್ಪ ಅಂದ್ರೆ ಎರಡು ನಾಲ್ಕು ಇದರ ನಿರ್ದೇಶಾಂಕ. ಹಾಗಾದ್ರೆ ಎರಡು ಝೀರೋ ಇದು ಎಲ್ ಇದೆ, ಎನ್ ಇದೆ, ಎಂ ಇದೆ, ಯಾವ ಒಂದು ಅಕ್ಷರದ ನಿರ್ದೇಶಾಂಕ ನಾವಿಲ್ಲಿ ಕಂಡು ಹಿಡಿಯಬೇಕು. ವಿದ್ಯಾರ್ಥಿ ಇದು ಎಕ್ಸ್, ಇದು ವೈ, ಹೌದಲ್ಲ? ಸೊ ಈಗ ಎಕ್ಸ್ ಎರಡು, ಎಕ್ಸ್ ಇದೆ ನೋಡಿ, ಇದು ಎಕ್ಸ್ ಅಕ್ಷ, ಅಡ್ಡವಾಗಿರುವಂತಹ ಅಕ್ಷ ಯಾವಾಗಲೂ ಎಕ್ಸ್, ಇದು ಎರಡು. ಸೊ ಈ ಎರಡು ಎಂದಾಗ ವಿದ್ಯಾರ್ಥಿ ಇಲ್ಲಿ ನಮ್ಗೆ ಆನ್ಸರ್ ದೊರೆತು ಬಿಟ್ಟಿದೆ. ಯಾಕಪ್ಪ ಅಂದ್ರೆ ಈ ಬಿಂದು ಎರಡರಲ್ಲಿ ಇರುವಂತಹ ಒಂದ್ ಕೇವಲ ಎರಡು ಪಾಯಿಂಟ್ಗಳು, ಒಂದು ಕೆ ಮತ್ತೊಂದು ಎಂ. ಕೆ ಈಗಾಗಲೇ ಇದು ನಿರ್ದೇಶಾಂಕ ಎರಡು ನಾಲ್ಕು ಆಗ್ಬಿಟ್ಟಿದೆ, ಇದರ ಅರ್ಥ ಎಂ ನ ಒಂದು ನಿರ್ದೇಶಾಂಕ ಎರಡು. ಸೊ ಇಲ್ಲಿ ವೈ ಇಲ್ವೇ ಇಲ್ಲ, ಯಾಕಪ್ಪ ಅಂದ್ರೆ ಅದು ಝೀರೋ. ಇದರ ಅರ್ಥ this is our correct answer. ಇಲ್ಲಿ ಎಲ್ಲ ನಿರ್ದೇಶಾಂಕ ಅದು ಝೀರೋ ಟೂ ಆಗಿದೆ, ಟೂ ಝೀರೋ ಅಲ್ಲ, ಅದು ಝೀರೋ ಟೂ ಆಗಿದೆ. ಎನ್ ನಿರ್ದೇಶಾಂಕ ಅದು ನಾಲ್ಕು ಎರಡು ಆಗಿದೆ. ಇದರ ಅರ್ಥ ಅದು ಸರಿಯಾದಂತ ಆನ್ಸರ್ ಎಂ ಇಲ್ಲಿ ನಮ್ಗೆ ಬೇಕಾದಂತ ಆನ್ಸರ್. ತಿಳಿತಲ್ಲ ವಿದ್ಯಾರ್ಥಿಗಳೇ, ಇದು ಪ್ರಶ್ನೆ ಸಂಖ್ಯೆ ಹದಿನೆಂಟು. ಈಗ ಮುಂದಿನ ಒಂದು ಪ್ರಶ್ನೆ ತಿಳಿದುಕೊಳ್ಳೋಣ ಬನ್ನಿ. ವಿದ್ಯಾರ್ಥಿ ಪ್ರಶ್ನೆ ಸಂಖ್ಯೆ ಹತ್ತೊಂಬತ್ತು. ಉದ್ದ, ಅಗಲ ಮತ್ತು ಎತ್ತರಗಳು ಕ್ರಮವಾಗಿ ಎಲ್ ಆಗಿದೆ, ಬಿ ಆಗಿದೆ ಮತ್ತು ಎಚ್ ಆಗಿದೆ. ಸೊ ಎಲ್, ಬಿ ಮತ್ತು ಎಚ್ ಈ ಮಾನ ಆಗಿರುವ ಆಯತಘನದ ಪೂರ್ಣ ಮೇಲ್ಮೈ ವಿಸ್ತೀರ್ಣವನ್ನ ಇಲ್ಲಿ ಕೇಳಲಾಗ್ತಾ ಇದೆ. ಪೂರ್ಣ ಮೇಲ್ಮೈ ವಿಸ್ತೀರ್ಣ. ಸೊ ಈ ಆಯತಘನ, ಚೌಕಘನ, ಸೊ ಈ ರೀತಿ ಆಕೃತಿಗಳ ಒಂದು ಪಾರ್ಶ್ವ, ಪೂರ್ಣ ಮತ್ತು ಘನಫಲಗಳ ಒಂದು ಸೂತ್ರ ತಮಗೆ ತಿಳಿದಿರ್ಬೇಕು ವಿದ್ಯಾರ್ಥಿಗಳು. ಸೊ ಇಲ್ಲಿ ಆಯತಘನದ ಪೂರ್ಣ ಮೇಲ್ಮೈ ವಿಸ್ತೀರ್ಣ ಎಂದರೆ ಅದು two into L B plus L H plus B H. ಇದು ಆಯತಘನದ ಪೂರ್ಣ ಮೇಲ್ಮೈ ವಿಸ್ತೀರ್ಣ. ಅದೇ ರೀತಿ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ತಮಗೆ ತಿಳಿದಿರ್ಬೇಕು, ಅವುಗಳನ್ನ ಬರ್ಕೊಂಡು ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಓಕೆ ವಿದ್ಯಾರ್ಥಿಗಳು, ಈಗ ಪ್ರಶ್ನೆ ಸಂಖ್ಯೆ ಇಪ್ಪತ್ತು. ಒಂದು ನಿರ್ದೇಶಾಂಕ ವ್ಯವಸ್ಥೆಯಲ್ಲಿ, ಇದರ ಅರ್ಥ ಗ್ರಾಫ್ನಲ್ಲಿ ಎಕ್ಸ್ ನಿರ್ದೇಶಾಂಕ ಸೊನ್ನೆ, ಇದರ ಅರ್ಥ ಎಕ್ಸ್ ನ ಬೆಲೆ ಅದು ಸೊನ್ನೆ ಆಗಿದೆ, ಎಕ್ಸ್ ಈಕ್ವಲ್ ಟು ಸೊನ್ನೆ ಆಗಿದೆ. ವೈ ನ ನಿರ್ದೇಶಾಂಕ ಸೊನ್ನೆ ಅಲ್ಲದಿರುವ, ಇದರ ಅರ್ಥ ವೈ ನ ಬೆಲೆ ಎರಡು, ಮೂರು, ನಾಲ್ಕು ಅಥವಾ ಮೈನಸ್ ಎರಡು, ಮೈನಸ್ ಎಂಟು ಏನಾಗಿರಬಹುದು, ಅಂತ ಒಂದು ಬಿಂದು ಎಲ್ಲಿರುತ್ತೆ ಅಂತ ಇಲ್ಲಿ ಕೇಳಲಾಗಿದೆ ವಿದ್ಯಾರ್ಥಿಗಳು. ವಿದ್ಯಾರ್ಥಿ ಒಂದು ಮಾತನ್ನ ನೆನಪಿಟ್ಕೊಂಡ್ಬಿಡಿ, ಎಕ್ಸ್ ನ ಒಂದು ನಿರ್ದೇಶಾಂಕ ಸೊನ್ನೆಯಾದರೆ ಅದು ಯಾವಾಗಲೂ ವೈ ಅಕ್ಷೆಯ ಮೇಲೆ ಆ ಬಿಂದು ಇರುತ್ತೆ. ಅದೇ ರೀತಿ ವೈ ನಿರ್ದೇಶಾಂಕ ಏನಾದ್ರೂ ಸೊನ್ನೆ ಆದ್ರೆ ಅದು ಎಕ್ಸ್ ಅಕ್ಷೆಯ ಮೇಲೆ ಇರುತ್ತೆ. ಇದು ಅಪೋಸಿಟ್ ತಿಳ್ಕೊಂಬಿಡಿ, ಎಕ್ಸ್ ಸೊನ್ನೆ ಆದರೆ ವೈ ಮೇಲೆ ಇರುತ್ತೆ, ವೈ ಒಂದು ಸೊನ್ನೆ ಆದ್ರೆ ಎಕ್ಸ್ ಒಂದು ಅಕ್ಷೆಯ ಮೇಲೆ, ಒಂದು ಆ ಲೈನ್ ಮೇಲೆ ಆ ಬಿಂದು ಬರುತ್ತೆ. ತಿಳಿತಲ್ಲ? So this is question number twenty. ಇನ್ನು ಮುಂದಿನ ಪ್ರಶ್ನೆ ತಿಳಿದುಕೊಳ್ಳೋಣ ಬನ್ನಿ.
ಓಕೆ ವಿದ್ಯಾರ್ಥಿಗಳೇ, ಇಪ್ಪತ್ತೊಂದನೆಯ ಪ್ರಶ್ನೆ. ಇದರ ಅರ್ಥ ಇದು ರೋಮನ್ ನಂಬರ್ ಮೂರು. ಈಗ ಎರಡು ಅಂಕದ ಪ್ರಶ್ನೆಗಳು ಒಂದು ಪ್ರಾರಂಭ ಆಗ್ತಾ ಇವೆ. ಆರು ಪ್ರಶ್ನೆಗಳಿವೆ. ಈ ಎಲ್ಲಾ ಎರಡು ಅಂಕದ ಪ್ರಶ್ನೆಗಳನ್ನು ಇದೇ ಒಂದು ವಿಡಿಯೋದಲ್ಲಿ ಕಂಪ್ಲೀಟ್ ಮಾಡ್ಕೊಳ್ಳೋಣ. ಅದಕ್ಕೆ ಕಂಪ್ಲೀಟ್ ವಿಡಿಯೋ ನೋಡಿ, ಎಕ್ಸ್ಟ್ರಾ ಇನ್ಫಾರ್ಮೇಶನ್ ಡೆಫಿನೆಟ್ಲಿ ತಮಗೆ ದೊರೆಯುತ್ತೆ. ಹಾ, ಇಂಥ ಫಸ್ಟ್ ವಿಡಿಯೋ ನಮ್ಮ ಚಾನಲ್ ಬರ್ತಾ ಇವೆ, ಅದಕ್ಕೆ ನಮ್ಮ ಚಾನಲ್ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕೆಳಗಿದೆ ನೋಡಿ ಸಬ್ಸ್ಕ್ರೈಬ್ ಬಟನ್, ಅದನ್ನ ಪ್ರೆಸ್ ಮಾಡಿ. ನಂತರ ಅಲ್ಲಿ ಒಂದು ಬೆಲ್ ಐಕಾನ್ ಇದೆ, ಅಲ್ಲಿ ಆಲ್ ಅನ್ನೋ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಓಕೆ, ಬನ್ನಿ ಈಗ question number twenty one solve ಮಾಡ್ಕೊಳ್ಳೋಣ. ಓಕೆ, ರಮಾ ಮತ್ತು ಶಶಿ ಇಬ್ಬರು ವಿದ್ಯಾರ್ಥಿ ಅಂತ ತಾವಿಲ್ಲಿ ಹೇಳಬಹುದು. ಇವರ ಇಪ್ಪತ್ನಾಲ್ಕು ವರ್ಷಗಳ ಹಿಂದಿನ ವಯಸ್ಸುಗಳ ಅನುಪಾತ ನಾಲ್ಕು ಅನುಪಾತ ಐದು ಆಗಿತ್ತು ಇಪ್ಪತ್ನಾಲ್ಕು ವರ್ಷಗಳ ಹಿಂದೆ. ಈಗ ಈ ಅನುಪಾತ, ಇದರರ್ಥ ಇಪ್ಪತ್ನಾಲ್ಕು ವರ್ಷಗಳ ನಂತರ ಈಗ ಈ ಅನುಪಾತ ಎಂಟು ಅನುಪಾತ ಒಂಬತ್ತು. ಆದರೆ ಇಪ್ಪತ್ನಾಲ್ಕು ವರ್ಷಗಳ ಹಿಂದೆ ಅವರ ವಯಸ್ಸು ಎಷ್ಟಿತ್ತು ಅಂತ ನಾವಿಲ್ಲಿ ಕಂಡು ಹಿಡಿಯಬೇಕು. ತಿಳಿತಲ್ಲ ವಿದ್ಯಾರ್ಥಿಗಳೇ? ಅದಕ್ಕೆ ತಾವೇನ್ ಮಾಡ್ಕೊಳ್ಳಿ, ರಮಾನ ವಯಸ್ಸು ಇದು ನೋಡಿ ಅನುಪಾತ ನೀಡಲಾಗಿದೆಯಲ್ಲ, ಇದರ ಆಧಾರದ ಮೇಲೆ ಡೈರೆಕ್ಟ್ ಆಗಿದ್ದು ನಾಲ್ಕು ಎಕ್ಸ್ ವರ್ಷ ಆಗಿಲ್ಲ ಅಂತ ಬರ್ಕೊಳ್ಳಿ. ಅದೇ ರೀತಿ ಶಶಿ ವಯಸ್ಸು ಇದು ಐದು ಎಕ್ಸ್ ವರ್ಷ ಆಗಿರಲಿ ಅಂತ ಬರೆದುಕೊಂಡ್ಬಿಡಿ. ತಿಳಿತಲ್ಲ ವಿದ್ಯಾರ್ಥಿಗಳು? ಇದರ ಅರ್ಥ ನಾವಿಲ್ಲಿಗ ಈ ಎಕ್ಸ್ ನ ಬೆಲೆಯನ್ನ ಕಂಡು ಹಿಡಿಯಬೇಕು. ಆವಾಗ ನಮಗೆ ಅವರ ಒಂದು ವಯಸ್ಸು ಇಪ್ಪತ್ನಾಲ್ಕು ವರ್ಷಗಳ ಹಿಂದೆ ಅವರ ವಯಸ್ಸು ಎಷ್ಟು ಅಂತ ನಾವಿಲ್ಲಿ ಕಂಡು ಹಿಡಿಯಬಹುದು. ಅದರರ್ಥ ಇಪ್ಪತ್ನಾಲ್ಕು ವರ್ಷಗಳ ಹಿಂದೆ ರಮಾನ ವಯಸ್ಸು ನಾಲ್ಕು ಎಕ್ಸ್, ಅದೇ ರೀತಿ ಶಶಿಯ ವಯಸ್ಸು ಐದು ಎಕ್ಸ್ ಆಗಿತ್ತು. ಯಾಕಪ್ಪ ಅಂದ್ರೆ ಅವರ ವಯಸ್ಸುಗಳ ಅನುಪಾತ ಫೋರ್ is to five. ಈಗ ನಾವು ಇಪ್ಪತ್ನಾಲ್ಕು ವರ್ಷಗಳ ನಂತರ ಅವರ ವಯಸ್ಸುಗಳ ಅನುಪಾತ ಏಟ್ is to nine ಆಗಿದೆ. ಸೊ ಈಗ ಇಪ್ಪತ್ನಾಲ್ಕು ವರ್ಷಗಳ ನಂತರ ಇಪ್ಪತ್ನಾಲ್ಕು ವರ್ಷಗಳ ನಂತರ ಎಂದಾಗ ವಿದ್ಯಾರ್ಥಿಗಳ ರಮಾನ ವಯಸ್ಸು ಎಷ್ಟಿತ್ತು? ಫೋರ್ ಎಕ್ಸ್. ಅದರಲ್ಲಿ ಇಪ್ಪತ್ನಾಲ್ಕು ವರ್ಷಗಳ ನಂತರ ಎಂದರೆ ಪ್ಲಸ್ ಇಪ್ಪತ್ನಾಲ್ಕು ಬರೆದುಕೊಳ್ಳಿ. ಅದೇ ರೀತಿ ಶಶಿ ವಯಸ್ಸು ಇಪ್ಪತ್ನಾಲ್ಕು ವರ್ಷಗಳ ಹಿಂದೆ ಐದು ಎಕ್ಸ್ ಆಗಿತ್ತು. ಈಗ ಇಪ್ಪತ್ನಾಲ್ಕು ವರ್ಷಗಳ ನಂತರ ಎಂದರೆ ಪ್ಲಸ್ ಟ್ವೆಂಟಿ ಫೋರ್ ಬರ್ಕೊಂಡ್ಬಿಡಿ. ಹಾ ವಿದ್ಯಾರ್ಥಿ ಕೆಲವೊಬ್ರು ವಿದ್ಯಾರ್ಥಿಗಳು ಇದನ್ನ ರಮಾನ ವಯಸ್ಸು ಎಕ್ಸ್, ಶಶಿಯ ವಯಸ್ಸು ವಾಯ್ ಅಂತ ಬರ್ಕೊಂಡ್ಬಿಟ್ಟು ಸಹ ಇದನ್ನ ಸಾಲ್ವ್ ಮಾಡ್ಕೋಬಹುದು. ಆದ್ರೆ ನೆನಪಿರ್ಲಿ ವಿದ್ಯಾರ್ಥಿ, ತಾವು ಎಂಟನೇ ತರಗತಿಯಲ್ಲಿದ್ದೀರಾ. ಎಂಟನೇ ತರಗತಿಯಲ್ಲಿ ಕೇವಲ ಒಂದು ಚರಾಕ್ಷರ ರೇಖಾತ್ಮಕ ಸಮೀಕರಣದ ಸಮಸ್ಯೆಗಳು ಮಾತ್ರ ಇವೆ. ಎರಡು ಚರಾಕ್ಷರ ರೇಖಾತ್ಮಕ ಸಮೀಕರಣಗಳು ನೈನ್ತ್ ಮತ್ತು ಟೆಂತ್ ನಲ್ಲಿವೆ. ಅದಕ್ಕಾಗಿ ತಾವು ಎಕ್ಸ್ ಮತ್ತು ವಾಯ್ ಬಳಸ್ಕೊಂಡ್ಬಿಟ್ಟು ಇದನ್ನ ಸಾಲ್ವ್ ಮಾಡಿದರೆ ಅದು ಒಂದು ಕರೆಕ್ಟ್ ಮೆಥಡ್ ಅಲ್ಲ. ಓಕೆ, ಹಾ ಅದರಿಂದ ಆನ್ಸರ್ ಬರುತ್ತೆ, ಆದ್ರೆ ಅದು ಕರೆಕ್ಟ್ ಮೆಥಡ್ ಅಲ್ಲ ವಿದ್ಯಾರ್ಥಿ ಎಂಟನೇ ತರಗತಿ ಸಂಬಂಧಪಟ್ಟಂತೆ. ಅದಕ್ಕಾಗಿ ಒಂದು ಚರಾಕ್ಷರಗಳ, ಅದಕ್ಕಾಗಿ ನಾವಿಲ್ಲಿ ಕೇವಲ ಎಕ್ಸ್ ಅನ್ನ ಮಾತ್ರ ತೆಗೆದುಕೊಂಡ್ಬಿಟ್ಟಿದ್ದೀವಿ. ತಿಳಿತಲ್ಲ? ಓಕೆ, ಈಗ ನಮ್ಮ ಹತ್ರ ಇಪ್ಪತ್ನಾಲ್ಕು ವರ್ಷ ನಂತರ ರಮಾನ ಒಂದು ವಯಸ್ಸು ಇಷ್ಟು, ಅದೇ ರೀತಿ ಶಶಿಯ ವಯಸ್ಸು ಇಷ್ಟು ಅಂತ ತಿಳಿದುಬಿಟ್ಟಿದೆ. ಈಗ ವಿದ್ಯಾರ್ಥಿಗಳೇ, ಈ ವಯಸ್ಸುಗಳ ಅನುಪಾತ ಎಂಟು ಇಷ್ಟು ಒಂಬತ್ತು ಆಗಿದೆ. ಸೊ ನೋಡಿ, ರಮಾ ವಯಸ್ಸು four x plus twenty four, Shashi ವಯಸ್ಸು five x plus twenty four. ಇವುಗಳ ಅನುಪಾತ ಎಂಟು ಅನುಪಾತ ಒಂಬತ್ತಕ್ಕೆ ಸಮನಾಗಿದೆ. ಈಗಾಗಲೇ ತಮಗೆಲ್ಲ ತಿಳಿದಿರಬಹುದಲ್ಲ ವಿದ್ಯಾರ್ಥಿಗಳೇ. ಈಗ ನಾವು ಇವುಗಳನ್ನ ಗುಣಾಕಾರ ಮಾಡ್ಕೋಬಹುದು. ಅದೇ ರೀತಿ ಇವೆರಡನ್ನ ಗುಣಾಕಾರ ಮಾಡ್ಕೋಬಹುದು. ಅದಕ್ಕಾಗಿ four x plus twenty four into nine, ಅದೇ ರೀತಿ five x plus twenty four into eight. ಇದನ್ನ ಬಿಡಿಸ್ಕೊಂತಾ ಹೋದ್ರೆ ನಮಗೆ ಅಲ್ಲಿ ರಮಾನ ವಯಸ್ಸು ಮತ್ತು ಶಶಿ ವಯಸ್ಸು ಬರುತ್ತೆ. ಈಗ ಅದನ್ನ ತಿಳಿದುಕೊಳ್ಳೋಣ ಬನ್ನಿ. ನೋಡಿ ವಿದ್ಯಾರ್ಥಿ, ಒಂಬತ್ತು ಇಂಟು ನಾಲ್ಕು ಮೂವತ್ತಾರು x, twenty four into nine ಅದು ಎರಡು ನೂರ ಹದಿನಾರು, ಫೈವ್ ಎಕ್ಸ್ ಇಂಟು ಏಟ್ ಅದು forty x, twenty four into eight ಅದು ಒನ್ ನೈಂಟಿ ಟೂ. ಓಕೆ, ನಾವೇನ್ ಮಾಡೋಣ ಈಗ ಈ ಮೂವತ್ತಾರು ಎಕ್ಸ್ ಮತ್ತು ನಲವತ್ತು ಎಕ್ಸ್ ಅನ್ನು ಒಂದ್ ಬದಿಗೆ, ಅದೇ ರೀತಿ ಎಕ್ಸ್ ಇಲ್ಲದಂತ ಒಂದು ಸಂಖ್ಯೆಯನ್ನು ಒಂದ್ ಬದಿಗೆ ಮಾಡ್ಕೊಂಡ್ಬಿಡೋಣ. ಸೊ ಫೋರ್ಟಿ ಎಕ್ಸ್ ಈಗಾಗಲೇ ಇಲ್ಲಿದೆ, ಮೂವತ್ತಾರು ಎಕ್ಸ್ ಅನ್ನ ಈ ಬದಿಗೆ ಕಳಿಸೋಣ. ಸೊ ಇದು ಬರುತ್ತೆ ಥರ್ಟಿ ಸಿಕ್ಸ್ ಎಕ್ಸ್. ಅದೇ ರೀತಿ ಎರಡು ನೂರ ಹದಿನಾರು ಇಲ್ಲೇ ಇದೆ, ಒನ್ ನೈಂಟಿ ಟೂ ಈ ಬದಿಗೆ ಕಳಿಸೋಣ. So one ninety two. Okay, ಎರಡು ನೂರ ಹದಿನಾರರಲ್ಲಿ ಒಂದು ನೂರ ತೊಂಬತ್ತೆರಡನ್ನ ಮೈನಸ್ ಮಾಡ್ಕೊಂಡ್ಬಿಡಿ, ಎಷ್ಟಾಗುತ್ತೆ ನೋಡಿ. ಇದಾಗುತ್ತೆ ವಿದ್ಯಾರ್ಥಿಗಳೇ ಇಪ್ಪತ್ನಾಲ್ಕು. ಅದೇ ರೀತಿ forty x minus thirty six x ಇದಾಗುತ್ತೆ ಫೋರ್ ಎಕ್ಸ್. ಓಕೆ, ಈಗ ಈ ನಾಲ್ಕನ್ನ ಓರಿ ಗುಣಾಕಾರ ಮಾಡ್ಕೋಬೇಕು. So twenty four upon four. ಈಗ ಈ ಇಪ್ಪತ್ನಾಲ್ಕನ್ನ ನಾಲ್ಕರಿಂದ ಭಾಗಿಸ್ಕೊಂಡ್ಬಿಡಿ, ನಾಲ್ಕರ ಮಗ್ಗಿಲ್ ನಾಲ್ಕು ಒಂದರಿಂದ, ಇಪ್ಪತ್ನಾಲ್ಕು ಆರರಿಂದ. ಇದರ ಅರ್ಥ ನಮ್ಮ ಆನ್ಸರ್ ವಿದ್ಯಾರ್ಥಿಗಳೇ ಎಕ್ಸ್ ಈಕ್ವಲ್ ಟು ಆರು. ನೋಡಿ ಎಷ್ಟು ಈಸಿಯಾಗಿ ದೊರೆತ್ಬಿಡ್ತು. ಆದ್ರೆ ತಾವು ಇದನ್ನ ಚೆನ್ನಾಗಿ ಪ್ರಾಕ್ಟೀಸ್ ಮಾಡ್ಕೋಬೇಕು ಇಂಥ ಸಮಸ್ಯೆಗಳನ್ನ. ಇದರರ್ಥ ವಿದ್ಯಾರ್ಥಿ ರಮಾನ ವಯಸ್ಸು ಈಗ ನಾವು ಇಪ್ಪತ್ನಾಲ್ಕು ವರ್ಷಗಳ ಹಿಂದೆ ಎಷ್ಟಿತ್ತು ಕಂಡುಹಿಡ್ಕೊಳ್ಳೋಣ. ಇಪ್ಪತ್ನಾಲ್ಕು ವರ್ಷಗಳ ಹಿಂದೆ ರಮಾನ ವಯಸ್ಸು ನಾಲ್ಕು ಎಕ್ಸ್, ನಾಲ್ಕನ್ನು ಹಾಗೆ ಬರ್ಕೊಂಡ್ಬಿಡಿ. ಗುಣಾಕಾರ ಎಕ್ಸ್ ಅಂದ್ರೆ ಇಲ್ಲಿ ನೋಡಿ ಆರು ಅಂತ ಇದೆ, ನಾಲ್ಕು ಗುಣಾಕಾರ ಆರು ಇದಾಗುತ್ತೆ ಟ್ವೆಂಟಿ ಫೋರ್ ವರ್ಷ. ಅದೇ ರೀತಿ ವಿದ್ಯಾರ್ಥಿಗಳೇ ಶಶಿಯ ವಯಸ್ಸು ಇದು five x, five into x ಎಂದರೆ ವಿದ್ಯಾರ್ಥಿ ಇದು ಸಿಕ್ಸ್, ಫೈವ್ ಇಂಟು ಎಕ್ಸ್ ಇದಾಗುತ್ತೆ ಥರ್ಟಿ. ಸೊ ಇದು ಮೂವತ್ತು ವರ್ಷಗಳು. ತಿಳಿತಲ್ಲ ವಿದ್ಯಾರ್ಥಿಗಳೇ? ಸೊ ಈ ರೀತಿ ಒಂದೇ ಒಂದು ಚರಾಕ್ಷರ ಬಳಸ್ಕೊಂಡ್ಬಿಟ್ಟು ನಾವು ಇದನ್ನ ಕಂಡು ಹಿಡಿಯಬಹುದು. ಇದರ ಸಮಸ್ಯೆಗಳನ್ನ ಪ್ರಾಕ್ಟೀಸ್ ಮಾಡ್ಕೋಬೇಕು. ಓಕೆ, ಈಗ ಮುಂದಿನ ಒಂದು ಪ್ರಶ್ನೆ ತೆಗೆದುಕೊಳ್ಳೋಣ ಬನ್ನಿ. ಓಕೆ ವಿದ್ಯಾರ್ಥಿ, ಅವಿಭಾಜ್ಯ ಅಪವರ್ತನ ವಿಧಾನದಿಂದ ಎರಡ್ ಸಾವಿರದ ಏಳ್ನೂರ ನಲವತ್ನಾಲ್ಕರ ಘನಮೂಲವನ್ನು ಕಂಡುಹಿಡಿಯಿರಿ ಅಂತ ಇಲ್ಲಿ ಕೇಳಲಾಗಿದೆ. ಓಕೆ, ಅವಿಭಾಜ್ಯ ಅಪವರ್ತನ ವಿಧಾನ ನೆನಪಿದೆಯಲ್ಲ? ಈ ಘನಮೂಲ ವರ್ಗಮೂಲ ಇಂಥ ಕಂಡುಹಿಡಿಯುವಂತ ಮೆಥಡ್ ತುಂಬಾ ಇಂಪಾರ್ಟೆಂಟ್ ವಿದ್ಯಾರ್ಥಿಗಳು, ಅದನ್ನ ಪ್ರಾಕ್ಟೀಸ್ ಮಾಡ್ಕೊಳ್ಳಿ ಈ ಅಪವರ್ತನ ವಿಧಾನವನ್ನ. ಸೊ ಅಪವರ್ತನ ವಿಧಾನ ಎಂದಾಗ ಈ ಸಂಖ್ಯೆಯಲ್ಲಿ ಬರ್ಕೊಂಡ್ಬಿಟ್ಟು ಅವುಗಳನ್ನ ಭಾಗಾಕಾರ ಮಾಡ್ಲಿಕ್ಕೆ ಪ್ರಾರಂಭ ಮಾಡ್ಕೊಂಡ್ಬಿಡ್ತೀವಿ. ಅದು ಸ್ವಲ್ಪ ಭಾಜ್ಯತೆ ನಿಯಮಗಳು ಯೂಸ್ ಮಾಡ್ಕೊಂಡ್ಬಿಟ್ರೆ ತುಂಬಾ ಈಸಿ ಆಗುತ್ತೆ. ಫಾರ್ ಎಕ್ಸಾಂಪಲ್, ಈ ಸಂಖ್ಯೆ ಇದು ನಾಲ್ಕು ಅಂತ ಬಿಡಿ ಸ್ಥಾನದಲ್ಲಿ ಹೊಂದಿದೆ. ಇದರ ಅರ್ಥ ಇದೊಂದು ಸಮ ಸಂಖ್ಯೆ, ಸಮ ಸಂಖ್ಯೆಯು ಎರಡರಿಂದ ಭಾಗ ಆಗೇ ಆಗುತ್ತೆ. ಎರಡರಿಂದ ಭಾಗಾಕಾರ ಮಾಡ್ಕೊಳ್ಳಿ. ಎರಡರ ಮಗ್ಗಿಲಿ ಎರಡು ಇದೆನಾ? ಹಾ ಇದೆ. ಯಾವಾಗ? ಒಂದರಿಂದ. ಎರಡರ ಮಗ್ಗಿಲಿ ಏಳು ಇದೆನಾ? ಇಲ್ಲ. ಸೊ ಆದ್ರೆ ಚಿಕ್ಕ ಸಂಖ್ಯೆ ಆರು, ಅದು ಬರುತ್ತೆ ಮೂರರಿಂದ. ಸೊ ಎರಡು ಗುಣಾಕಾರ ಮೂರು ಆರು, ಏಳು ಮೈನಸ್ ಆರು ಮಾಡ್ಕೊಳ್ಳಿ, ಅದೆಷ್ಟಾಗುತ್ತೆ? ಒಂದು. ಒಂದು ನಾಲ್ಕು ಹಾ ಐದು ಅಂತ ಹೇಳ್ಬೇಡಿ, ಅದನ್ನ ಸೈಡ್ ಸೈಡ್ ಇಟ್ಟು ನೋಡಿ, ಅದು ಹದಿನಾಲ್ಕು ಆಗುತ್ತೆ. ಸೊ ಎರಡರ ಮಗ್ಗಿಲಿ ಹದಿನಾಲ್ಕು ಬರುವುದು ಅದು ಏಳರಿಂದ. ನೆಕ್ಸ್ಟ್ ಹದಿನಾಲ್ಕು ಮೈನಸ್ ಹದಿನಾಲ್ಕು ಸೊನ್ನೆ ಆಗ್ಬಿಡ್ತು. ಈಗ ನೆಕ್ಸ್ಟ್ ಉಳಿದಿರುವುದು ನಾಲ್ಕು. ಎರಡರ ಮಗ್ಗಿಲಿ ನಾಲ್ಕು ಬರುವುದು ಎರಡರಿಂದ. ಸೊ ನೋಡಿ, ಒಂದು ಸ್ಟೆಪ್ ಇಲ್ಲಿ ಕಂಪ್ಲೀಟ್ ಆಯ್ತು. ಈಗ ನೆಕ್ಸ್ಟ್ ಮತ್ತೆ ಈ ಎರಡು ಯಾವ್ದಾದ್ರೂ ಮಗ್ಗಿಲಿ ಬರುತ್ತಾ? ಇದರ ಅರ್ಥ ಇದೊಂದು ಸಮಸಂಖ್ಯೆನ? ಹೌದು. ಇದರ ಅರ್ಥ ಮತ್ತೆ ಇದು ಎರಡರಿಂದ ಭಾಗಾಕಾರ ಆಗುತ್ತೆ. ಮತ್ತು ಮೊದಲಿಗೆ ವಿದ್ಯಾರ್ಥಿ ಒಂದು ಚಿಕ್ಕ ಸಂಖ್ಯೆ, ಸೊ ಅದಕ್ಕಾಗಿ ಹದಿಮೂರನ್ನು ತೆಗೆದುಕೊಂಡ್ಬಿಡಿ. ಹಾ, ಎರಡರ ಮಗ್ಗಿಲಿ ಹದಿಮೂರು ಇದೇನಾ? ಇಲ್ಲ ವಿದ್ಯಾರ್ಥಿಗಳು, ಅದಕ್ಕಿಂತ ಚಿಕ್ಕ ಸಂಖ್ಯೆ ಹನ್ನೆರಡು. ಯಾವಾಗ ಬರುತ್ತೆ? ಅದು ಆರರಿಂದ. ಸೊ ಎರಡು ಗುಣಾಕಾರ ಆರು ಹನ್ನೆರಡು. ಹದಿಮೂರು ಮೈನಸ್ ಹನ್ನೆರಡು ಒಂದು ಅಂತ ಬರುತ್ತೆ. ಒಂದು ಏಳು ಹದಿನೇಳು. ಎರಡರ ಮಗ್ಗಿಯಲ್ಲಿ ಹದಿನೇಳು ಇದೇನಾ? ಇಲ್ಲ ವಿದ್ಯಾರ್ಥಿ, ಅದಕ್ಕಿಂತ ಚಿಕ್ಕ ಸಂಖ್ಯೆ ಹದಿನಾರು. ಯಾವಾಗ ಬರುತ್ತೆ? ಎಂಟರಿಂದ. ಸೊ ಎರಡು ಗುಣಾಕಾರ ಎಂಟು ಹದಿನಾರು. ಸೊ ಹದಿನೇಳು ಮೈನಸ್ ಹದಿನಾರು ಆಗುತ್ತೆ ಒಂದು. ಒಂದು ಎರಡು ಹನ್ನೆರಡು. ಎರಡರ ಮಗ್ಗಿಲಿ ಹನ್ನೆರಡು, ಮತ್ತೆ ಅದು ಆರರಿಂದ. ತಿಳಿತಲ್ಲ? ಓಕೆ, ಇನ್ನು ನೆಕ್ಸ್ಟ್ ಮತ್ತೆ ಇದು ಎರಡರಿಂದ ಭಾಗ ಆಗುತ್ತೆ ವಿದ್ಯಾರ್ಥಿಗಳು. ಎರಡರ ಮಗ್ಗಿಯಲ್ಲಿ ಆರು ಬರುವುದು ಮೂರರಿಂದ, ಎರಡರ ಮಗ್ಗಿಯಲ್ಲಿ ಎಂಟು ಬರುವುದು ನಾಲ್ಕರಿಂದ, ಎರಡರ ಮಗ್ಗಿಯಲ್ಲಿ ಆರು ಬರುವುದು ಮೂರರಿಂದ. ತಿಳಿತಲ್ಲ ವಿದ್ಯಾರ್ಥಿಗಳೇ? ಇನ್ನು ನೆಕ್ಸ್ಟ್ ಓಕೆ, ಇದು ಈಗ ಬೆಸ ಸಂಖ್ಯೆ ಆಗ್ಬಿಟ್ಟಿದೆ. ಈಗ ಬೆಸ ಸಂಖ್ಯೆ ಅಂದಾಗ ಇದು ಎರಡರಿಂದ ನಾಲ್ಕರಿಂದ ಎಂಟರಿಂದ ಭಾಗ ಆಗುತ್ತಿಲ್ಲ, ಐದರಿಂದಲೂ ಸಹ ಇದು ಭಾಗ ಆಗೋದೇ ಇಲ್ಲ. ಈ ರೀತಿ ಚೆಕ್ ಮಾಡ್ಕೊಳ್ತಾ ಹೋದ್ರೆ ವಿದ್ಯಾರ್ಥಿ ತಮಗೆ ತಿಳಿಯುತ್ತೆ ಇದು ಏಳರಿಂದ ಭಾಗವಾಗುವ ಒಂದು ಸಂಖ್ಯೆ ಅಂತ ಹೇಳಿ. ಸೊ ಏಳರ ಮಗ್ಗಿಲಿ ಇದು ಮೂರು ಚಿಕ್ಕ ಸಂಖ್ಯೆ ಆಗುತ್ತೆ, ಮೂವತ್ನಾಲ್ಕನ್ನ ತೆಗೆದುಕೊಂಡ್ಬಿಡಿ. ಏಳರ ಮಗ್ಗಿಲಿ ಮೂವತ್ನಾಲ್ಕು ಇಲ್ಲ, ಅದಕ್ಕಿಂತ ಚಿಕ್ಕ ಸಂಖ್ಯೆ ಇಪ್ಪತ್ತೆಂಟು, ಅದು ಬರುವುದು ವಿದ್ಯಾರ್ಥಿಗಳೇ ನಾಲ್ಕರಿಂದ. ಸೊ ಮೂವತ್ನಾಲ್ಕರಲ್ಲಿ ಇಪ್ಪತ್ತೆಂಟನ್ನ ಕಳೆದ್ಬಿಟ್ರೆ ಅದಾಗುತ್ತೆ ಆರು. ಸೊ ಆರು ಮೂರು ಇದು ಸಿಕ್ಸ್ಟಿ ತ್ರೀ, ಅರವತ್ಮೂರು. ಇದರ ಅರ್ಥ ಏಳರ ಮಗ್ಗಿಲಿ ಅರವತ್ಮೂರು ಬರುವುದು ಒಂಬತ್ತರಿಂದ. ಓಕೆ, ಮತ್ತೆ ತಮಗೆ ಇದು ತಿಳಿದಿರ್ಬೋದು, ಇದೊಂದು ವರ್ಗ ಸಂಖ್ಯೆ, ಡೈರೆಕ್ಟ್ ಆಗಿ ಏಳರ ಮಗ್ಗಿಲಿ ಬರುವಂತ ಒಂದು ಸಂಖ್ಯೆ. ಏಳರ ಮಗ್ಗಿಲಿ ನಲವತ್ತೊಂಬತ್ತು ಬರುವುದು ಏಳರಿಂದ. ಇನ್ನು ಕೊನೆಯದಾಗಿ ಏಳು ಬರುವುದು ವಿದ್ಯಾರ್ಥಿಗಳು ಇದು ಒಂದರಲ್ಲಿ. ತಿಳಿತಲ್ಲ ವಿದ್ಯಾರ್ಥಿಗಳೇ? ಸೊ ನೋಡಿ, ಇದು ಇದರ ಒಂದು ಅಪವರ್ತನ ವಿಧಾನದ ಸೊಲ್ಯೂಷನ್. ಈಗ ಇದನ್ನೆಲ್ಲ ಇಲ್ಲಿ ಬರ್ಕೊಂಡ್ಬಿಡಿ. ಎರಡುಗಳು ಒನ್ ಟೂ ತ್ರೀ, ಏಳುಗಳು ಒನ್ ಟೂ ತ್ರೀ, ಅದನ್ನ ಈ ರೀತಿ ಬರ್ಕೊಳ್ಳಿ. ಒನ್ ಟೂ ತ್ರೀ ಎರಡುಗಳು ಮತ್ತೆ ಏಳುಗಳು ಒನ್ ಟೂ ತ್ರೀ. ಈಗ ನಾವು ಘನ ಮೂಲವನ್ನ ಕಂಡುಕೋಬೇಕು. ಘನ ಎಂದರೆ ಮೂರು, ಇದರ ಅರ್ಥ ಮೂರು ಸೇಮ್ ಸಂಖ್ಯೆ ಒಂದು ಗುಂಪು ಮಾಡ್ಕೊಳ್ಳಿ. ಇದೊಂದು ಗುಂಪು, ಅದೇ ರೀತಿ ಇದು ಸಹ ಒಂದು ಗುಂಪು. ಹಾ, ಈ ಗುಂಪಿನಿಂದ ಒಂದು ಅಂಕೆಯನ್ನ ಬರೆದುಕೊಂಡ್ಬಿಡಿ ಇಂಟು, ಈ ಗುಂಪಿನಿಂದ ಒಂದು ಅಂಕೆಯನ್ನ ಬರೆದುಕೊಂಡ್ಬಿಡಿ, ಅದು ಏಳು. ಇವೆರಡನ್ನ ಗುಣಾಕಾರ ಮಾಡ್ಕೊಳ್ಳಿ. ಏಳು ಗುಣಾಕಾರ ಎರಡು ಅದಾಗುತ್ತೆ ಹದಿನಾಲ್ಕು. ಇದರ ಅರ್ಥ ವಿದ್ಯಾರ್ಥಿಗಳೇ ಎರಡು ಸಾವಿರದ ಏಳ್ನೂರ ನಲವತ್ನಾಲ್ಕರ ಒಂದು ಘನಮೂಲ ಅದು ಹದಿನಾಲ್ಕು ವಿದ್ಯಾರ್ಥಿಗಳೇ. ತಿಳಿತಲ್ಲ? ಒಂದು ಇಂಪಾರ್ಟೆಂಟ್ ಅಂತ ಪ್ರಶ್ನೆ, ಎಕ್ಸಾಮ್ ಅಲ್ಲಿ ಬರುವಂತ ಎಲ್ಲ ಚಾನ್ಸಸ್ ಇದೆ. ಇದನ್ನ ಪ್ರಾಕ್ಟೀಸ್ ಮಾಡ್ಕೊಳ್ಳಿ, ಇಂಥ ಲೆಕ್ಕಗಳನ್ನ ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಓಕೆ, ಈಗ ಕ್ವಶನ್ ನಂಬರ್ ಟ್ವೆಂಟಿ ತ್ರೀ.
ಸೊ ವಿದ್ಯಾರ್ಥಿ, ಈಗ ಪ್ರಶ್ನೆ ಸಂಖ್ಯೆ ಇಪ್ಪತ್ಮೂರು. ಇಲ್ಲೊಂದು ಬೀಜೋಕ್ತಿಯನ್ನು ನೀಡಲಾಗಿದೆ. ಮೂರು ಮೈನಸ್ ಏಳು ಎಕ್ಸ್ ಪ್ಲಸ್ ಐದು ಎಕ್ಸ್ ಸ್ಕ್ವೇರ್ ಇದನ್ನ ಏಳು ಎಕ್ಸ್ ಸ್ಕ್ವೇರ್ ಮೈನಸ್ ನಾಲ್ಕು ಎಕ್ಸ್ ಪ್ಲಸ್ ಎರಡರಿಂದ ಕಳೆಯಿರಿ ಅಂತ ಇಲ್ಲಿ ಹೇಳಲಾಗಿದೆ. ಇಲ್ಲಿ ಸ್ಟೂಡೆಂಟ್ಸ್ ಕೆಲವೊಂದು ಬಾರಿ ಕನ್ಫ್ಯೂಷನ್ ಆಗ್ಬಿಡ್ತಾರೆ ನೋಡಿ. ಸೊ ಮೊದಲಿಗೆ ಅವರು ಈ ಒಂದು ಬೀಜೋಕ್ತಿನ ಬರ್ಕೊಳ್ತಾರೆ, ನೆಕ್ಸ್ಟ್ ಮೈನಸ್ ಹಾಕ್ಬಿಟ್ಟು ಇದನ್ನ ಬರ್ಕೊಳ್ತಾರೆ. ಈ ರೀತಿ ಮಾಡಬಾರ್ದು. ಇದನ್ನ ಸ್ವಲ್ಪ ಓದ್ಕೊಂಡ್ಬಿಡಿ. ರಿಂದ ಎಂದಾಗ ಇದು ಫಸ್ಟ್ ಬರಬೇಕು, ಅದಕ್ಕಾಗಿ ಇಲ್ಲಿ ಇದನ್ನ ಫಸ್ಟ್ ಬರೆಯಲಾಗಿದೆ. Seven x square minus four x plus two ಕಳೆಯಿರಿ ಅಂತ ಹೇಳಲಾಗಿದೆ. ಸೊ ಅದಕ್ಕಾಗಿ ಮೈನಸ್ ಇದೆ. ನೆಕ್ಸ್ಟ್ ಎರಡನೇ ಸಮೀಕರಣ ಇದು ನೋಡಿ, three minus seven x plus five x square. Okay, ಈಗ ಈ seven x square minus four x plus two ಹಾಗೆ ಬರ್ಕೊಳ್ಳೋಣ. ಈ ಮೈನಸ್ ನಿಂದ ಈ ಪ್ರತಿಯೊಂದು ಪದಕ್ಕೆ ಗುಣಾಕಾರ ಮಾಡೋಣ ಅಂದಾಗ ಈ ಬ್ರಾಕೆಟ್ ಓಪನ್ ಆಗುತ್ತೆ, ಅದರ ಅರ್ಥ ಈ ಬ್ರಾಕೆಟ್ ಮಾಯ ಆಗುತ್ತೆ ಅಂತ ಹೇಳಬಹುದು. ಮೈನಸ್ ಇಂಟು ಪ್ಲಸ್ ಇದಾಗುತ್ತೆ ಮೈನಸ್ ಮೂರು, ಮತ್ತೆ ಮೈನಸ್ ಇಂಟು ಮೈನಸ್ ಇದಾಗುತ್ತೆ ಪ್ಲಸ್ ಏಳು ಎಕ್ಸ್, ಮೈನಸ್ ಇಂಟು ಪ್ಲಸ್ ಇದಾಗುತ್ತೆ ಮೈನಸ್ ವಿದ್ಯಾರ್ಥಿಗಳೇ ಐದು ಎಕ್ಸ್ ಸ್ಕ್ವೇರ್. ತಿಳಿತಲ್ಲ? ಸೊ ಈಗ ತಮ್ಗೆ ಸ್ವಲ್ಪ ಈ ಲೆಕ್ಕಗಳು ಫಾಸ್ಟ್ ಆಗಿ ಬರ್ತಿದ್ರೆ ಡೈರೆಕ್ಟ್ ಆಗಿ ಆನ್ಸರ್ ಬರ್ಕೊಂಡ್ಬಿಡಿ. ಇಲ್ಲಪ್ಪ ಸರ್ ಸ್ವಲ್ಪ ಕನ್ಫ್ಯೂಷನ್ ಆಗ್ತಾ ಇದೆ ಅಂತ ಹೇಳ್ಬಿಟ್ರೆ ಸ್ವಲ್ಪ ಒಂದು ಸ್ಟೆಪ್ ಅನ್ನ ಎಕ್ಸ್ಟ್ರಾ ಮಾಡ್ಕೋಬಹುದು. ಹೇಗೆ? ಇಲ್ಲಿ ನೋಡಿ, ಮೊದಲಿಗೆ ಏಳು ಎಕ್ಸ್ ಸ್ಕ್ವೇರ್ ಬರ್ಕೊಳ್ಳಿ. ನೆಕ್ಸ್ಟ್ ಎಕ್ಸ್ ಸ್ಕ್ವೇರ್ ನ ಒಂದು ಪದ ಮತ್ತೆ ಯಾವ್ದಾದ್ರು ರೀತಿ, ಹಾ ಇಲ್ಲಿ ನೋಡಿ ಎಕ್ಸ್ ಸ್ಕ್ವೇರ್ ನ ಒಂದು ಪದ minus five x square. Next x ನ ಪದಗಳನ್ನ ಬರ್ಕೊಳ್ಳಿ. ಇಲ್ಲಿ ನೋಡಿ, ಇಲ್ಲಿ ಮೈನಸ್ ಫೋರ್ ಎಕ್ಸ್ ಇದೆ, ಇಲ್ಲಿ ಪ್ಲಸ್ ಸೆವೆನ್ ಎಕ್ಸ್ ಇದೆ, ಅದನ್ನ ಸಹ ಬರ್ಕೊಳ್ಳಿ. ಮತ್ತೆ ಇಲ್ಲಿ ಪ್ಲಸ್ ಟು ಎಕ್ಸ್ ಇಲ್ಲದಿರುವಂತ ಪದ ಪ್ಲಸ್ ಟು ಇದೆ, ಇಲ್ಲಿ ಮೈನಸ್ ತ್ರೀ ಇದೆ. ಸೊ ಈ ರೀತಿ ತಾವು ಬರ್ಕೋಬೇಕು ವಿದ್ಯಾರ್ಥಿಗಳು. ಹಾ, ತಾವು ವಿಚಾರ ಮಾಡ್ತಿರಬಹುದು, ಸರ್ ಸೆವೆನ್ ಎಕ್ಸ್ ಸ್ಕ್ವೇರ್ ಆದ ಮೇಲೆ ಈ ಮೈನಸ್ ಎಕ್ಸ್ ಸ್ಕ್ವೇರ್ ಇಲ್ಲಿ ಎರಡನೇ ಪದ ಆಗಿದೆ, ಸೊ ತಾವು ಅದರ ಚಿಹ್ನೆ ಚೇಂಜ್ ಮಾಡ್ಕೋಬೇಕಲ್ಲ. ವಿದ್ಯಾರ್ಥಿಗಳೇ, ಹಾಗಲ್ಲ. ಒಂದು ಪದ ಒಂದು ಸಮಸಂಖ್ಯೆ ಇನ್ನೊಂದು ಬದಿಗೆ ಹೋದರೆ ಮಾತ್ರ ಚಿಹ್ನೆ ಚೇಂಜ್ ಆಗುತ್ತೆ. ಅಲ್ಲಿ ಒಂದೇ ಸೈಡ್ ತಾವು ಹಿಂದೆ ಮುಂದೆ ಯಾವುದೇ ರೀತಿ ಇದನ್ನ ಅರೇಂಜ್ ಮಾಡ್ಕೋಬಹುದು, ಆವಾಗ ಚಿಹ್ನೆ ಚೇಂಜ್ ಮಾಡ್ಕೋಬಾರ್ದು. ಈ ಕಾನ್ಸೆಪ್ಟ್ ನಮಗೆ ತಿಳಿದಿರಬೇಕು. Okay okay seven x square minus five x square, square x square ಇವು ಸಜಾತಿಯ ಪದಗಳು. ಇದರ ಅರ್ಥ ಏಳರಲ್ಲಿ ಐದನ್ನ ಕಳೆದರೆ ಎರಡು ಆಗುತ್ತೆ. ಸೊ ಇದಾಗುತ್ತೆ ಎರಡು ಸ್ಕ್ವೇರ್. ಅದೇ ರೀತಿ ಮೈನಸ್ ಫೋರ್ ಪ್ಲಸ್ ಸೆವೆನ್, ಮತ್ತೆ ಅಪೋಸಿಟ್ ಚಿಹ್ನೆ ಎಕ್ಸ್ ಸಹ ಸೇಮ್ ಇದೆ. ಇದರ ಅರ್ಥ ಇವುಗಳನ್ನ ನಾವು ಮೈನಸ್ ಮಾಡ್ಕೋಬಹುದು. ಏಳರಲ್ಲಿ ನಾಲ್ಕನ್ನ ಕಳೆದರೆ ಅದಾಗುತ್ತೆ ಮೂರು ಎಕ್ಸ್. ಇಲ್ಲಿ ಏಳು ಒಂದು ದೊಡ್ಡ ಸಂಖ್ಯೆ, ಅದಕ್ಕಾಗಿ ಅದರ ಚಿಹ್ನೆ ಪ್ಲಸ್ ಇಲ್ಲಿ ಉತ್ತರಕ್ಕೆ ಬರುತ್ತೆ. ಇನ್ನು ಎರಡು ಮೈನಸ್ ಮೂರು ನಮಗೆ ತಿಳಿದೇ ಇದೆ, ಇದು ಮೈನಸ್ ಒಂದು. ಇದು ವಿದ್ಯಾರ್ಥಿ ನಮಗೆ ಬೇಕಾದಂತಹ ಆನ್ಸರ್. ತಿಳಿತಲ್ಲ? ಇದು question number twenty three complete ಆಗಿಬಿಡ್ತು. ಈಗ ಕ್ವಶನ್ ನಂಬರ್ ಟ್ವೆಂಟಿ ಫೋರ್.
Okay, question number twenty four ನಲ್ಲಿ ಬೀಜೋಕ್ತಿಗಳನ್ನ ಅಪವರ್ತಿಸಿ five y cube minus one twenty five y ಇದನ್ನ ವೈ ಪ್ಲಸ್ ಐದರಿಂದ ಭಾಗಿಸಿ ಅಂತ ಇಲ್ಲಿ ಹೇಳಲಾಗಿದೆ. ಓಕೆ, ಭಾಗಿಸ್ಕೊಂಡ್ಬಿಡೋಣ ಬನ್ನಿ. ಮೊದಲಿಗೆ ಈ ಒಂದು ಭಾಗವನ್ನು ಬರೆದುಕೊಂಡ್ಬಿಡಿ, five y cube minus one twenty five y. Okay, ಇಲ್ಲಿ ವಿದ್ಯಾರ್ಥಿ ತಾವು ಸ್ವಲ್ಪ ಈ ಐಡೆಂಟಿಟೀಸ್ ಗಳನ್ನ, ಈ ನಿತ್ಯ ಸಮೀಕರಣ, ಈ ಸೂತ್ರಗಳನ್ನ ಬೀಜೋಕ್ತಿಯಲ್ಲಿ ಇದಾವಲ್ಲ, ಅಪವರ್ತಿಸಿ ಅಪವರ್ತನ ಕ್ರಿಯೆ, ಸೊ ಆ ಸೂತ್ರ ತಾವು ಚೆನ್ನಾಗಿ ತಿಳ್ಕೊಂಡ್ಬಿಟ್ಟಿದ್ರೆ ಇಂಥ ಲೆಕ್ಕಗಳು ತುಂಬಾ ಈಸಿ ನೋಡಿ. ಸೊ ಅದಕ್ಕಾಗಿ ಆ ಸೂತ್ರಗಳನ್ನ ಪರ್ಫೆಕ್ಟ್ ಮಾಡ್ಕೊಳ್ಳಿ, ನೋ ಅದರ್ ವೇ, ಬೇರೆ ದಾರಿನೇ ಇಲ್ಲ, ಆ ಸೂತ್ರ ತಾವು ಪರ್ಫೆಕ್ಟ್ ಮಾಡ್ಕೊಳ್ಳೇಬೇಕು. ಓಕೆ, ಈಗ ಇಲ್ಲಿ ವೈ ಕ್ಯೂಬ್ ಇದೆ ಹಾಗೂ ಇಲ್ಲಿ ಐದು ಇದೆ. ಐದು ಯಾವುದೇ ಒಂದು ಸಂಖ್ಯೆ ಘನನ ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ, ಅದನ್ನ ಹಾಗೆ ಬರ್ದ್ಕೊಂಡ್ಬಿಟ್ಟಿದ್ದೀನಿ. ಮೈನಸ್ ಒಂದು ನೂರ ಇಪ್ಪತ್ತೈದು ವಿದ್ಯಾರ್ಥಿಗಳೇ, ಇದು ಐದರ ಒಂದು ಘನ, ಸೊ ಅದನ್ನ ಹಾಗೆ ಬರ್ಕೊಳ್ಳಿ, ಐದರ ಘನ. ಓಕೆ, ಈಗ ಈ ಐದು ವೈ ಕ್ಯೂಬ್ ಮತ್ತು ಐದು ಕ್ಯೂಬ್ ವೈ ಇವುಗಳಲ್ಲಿ ಯಾವ್ದಾದ್ರೂ ಒಂದು ಕಾಮನ್ ಇದೆನಾ ಅಂತ ಇಲ್ಲಿ ಕೇಳಲಾಗಿದೆ. ಸೊ ಅದಕ್ಕಾಗಿ ವಿದ್ಯಾರ್ಥಿಗಳಲ್ಲಿ ಐದನ್ನ ಕಾಮನ್ ತೆಗೆದುಕೊಂಡ್ಬಿಡಿ, ಐದು ಕಾಮನ್ ಇದೆ. ವೈ ಕ್ಯೂಬ್ ಮತ್ತು ವೈ ನಲ್ಲಿ ವೈ ಕಾಮನ್ ಇದೆ ವಿದ್ಯಾರ್ಥಿ, ಅದಕ್ಕಾಗಿ ವೈ ಬರೆದುಕೊಳ್ಳಿ. ಓಕೆ, ಇಲ್ಲಿಂದ ಐದು ಹೋಯ್ತು, ವೈ ಕ್ಯೂಬ್ ನಿಂದ ವೈ ಹೊರಗೆ ಕಾಮನ್ ಹೋಯ್ತು, ವೈ ಸ್ಕ್ವೇರ್ ಉಳಿಯುತ್ತೆ. ಸೊ ಮೈನಸ್ ಹಾಗೆ ಇರಲಿ. ಐದು ಕ್ಯೂಬ್ ನಿಂದ ಐದು ಹೋದರೆ ಐದು ಸ್ಕ್ವೇರ್ ಉಳಿಯುತ್ತೆ, ವೈ ಈಗಾಗಲೇ ಹೊರಗೆ ಇದೆ. ಇದರರ್ಥ ಇದು ನಮ್ಮ ಆನ್ಸರ್. ಇನ್ನು ನೆಕ್ಸ್ಟ್ ಈ ಐದು ವೈ ಹಾಗೆ ಬರ್ಕೊಂಡ್ಬಿಡಿ. ಇಲ್ಲಿ ನೋಡಿ, ವೈ ಸ್ಕ್ವೇರ್ ಮೈನಸ್ ಐದು ಸ್ಕ್ವೇರ್ ಏನಾದ್ರೂ ನೆನಪಿಗೆ ಬರ್ತಾ ಇದೆನಾ? ವೆರಿ ಗುಡ್ ವಿದ್ಯಾರ್ಥಿ, ಇದು A square minus B square ನ ಒಂದು ಸೂತ್ರ. ಸೊ ತಮಗೆ ತಿಳಿದಿದೆಯಲ್ಲ, A square minus B square ಅದು A plus B, A minus B, ಇಷ್ಟು ತಮಗೆ ತಿಳಿದಿರ್ಬೇಕು, ಒಂದು ಸಿಂಪಲ್ ಆದಂತ ಸೂತ್ರ. ಈಗ ಈ ಬಂದಂತಹ ಉತ್ತರವನ್ನು ನಾವು ವೈ ಪ್ಲಸ್ ಐದರಿಂದ ಭಾಗಿಸ್ಕೋಬೇಕು. ಓಕೆ, ಈ ಉತ್ತರದಲ್ಲಿ ಬರ್ಕೊಂಡ್ಬಿಟ್ಟಿದ್ದೀನಿ. ಸೊ ಇಲ್ಲೊಂದು ಭಾಗ ಮಾಡ್ಕೊಳ್ಳೋಣ. ತಾವೇನ್ ಮಾಡಿ ಎಕ್ಸಾಮ್ ಅಲ್ಲಿ ಕೆಳಗೆ ಬರ್ಕೊಂಡ್ಬಿಡಿ, ನಾನು ಇಲ್ಲಿ ಇದನ್ನ ಸೈಡ್ ಬರ್ಕೊಳ್ತಾ ಇದ್ದೀನಿ. ಓಕೆ, ಐದು y into y minus five ಮತ್ತು y plus five, y minus five y plus five ಯಾವ್ದಾನಾದ್ರೂ ಬರೆದುಕೊಳ್ಳಿ, ನೋ ಪ್ರಾಬ್ಲಮ್. ಇದನ್ನ ವೈ ಪ್ಲಸ್ ಐದರಿಂದ ಭಾಗಿಸ್ಬೇಕು, ವೈ ಪ್ಲಸ್ ಐದು. ಇಲ್ಲಿ ನೋಡಿ ವೈ ಪ್ಲಸ್ ಐದು ಇದೆ, ಇಲ್ಲೂ ಸಹ ವೈ ಪ್ಲಸ್ ಐದು ಇದೆ. ಇವುಗಳನ್ನ ಕ್ಯಾನ್ಸಲ್ ಮಾಡ್ಕೊಂಡ್ಬಿಡಿ. ಏನ್ ಉಳಿಯುತ್ತೆ? ಐದು ವೈ ಹಾಗೂ ಇದು ವೈ ಮೈನಸ್ ಐದು. ಸೊ ನೋಡಿ, ಇಷ್ಟೇ ನಮ್ಗೆ ಬೇಕಾದಂತ ಉತ್ತರ. So this is question number twenty four. ತಿಳಿತಲ್ಲ? ಇನ್ನು ನೆಕ್ಸ್ಟ್ ಪ್ರಶ್ನೆ ವಿದ್ಯಾರ್ಥಿ, ಪ್ರಶ್ನೆ ಸಂಖ್ಯೆ ಇಪ್ಪತ್ತೈದು. ಇದು ಎರಡು ಅಂಕದ ಪ್ರಶ್ನೆಗಳಲ್ಲಿ ಸೆಕೆಂಡ್ ಲಾಸ್ಟ್ ಪ್ರಶ್ನೆ. ಇದಾದ ಮೇಲೆ ಎರಡು ಅಂಕದಲ್ಲಿ ಕೇವಲ ಒಂದೇ ಒಂದು ಪ್ರಶ್ನೆ ಇದೆ, ಅದನ್ನು ಸಹ ಬಿಡಿಸಿಕೊಳ್ಳೋಣ. ಓಕೆ ಓಕೆ ಹತ್ತು ಬಾಹುಗಳಿರುವ ಬಹಿರ್ವಕ್ರ ಬಹುಭುಜದ ಒಳಕೋನಗಳ ಮೊತ್ತ ಕಂಡುಹಿಡಿಯಿರಿ ಅಂತ ಇಲ್ಲಿ ಕೇಳಲಾಗಿದೆ. ಸೊ ವಿದ್ಯಾರ್ಥಿ, ಇಲ್ಲಿ ಒಂದು ಡೈರೆಕ್ಟ್ ಸೂತ್ರ ಕೊಟ್ಕೊಂಡ್ಬಿಡ್ತೀನಿ. ಮುಂದೆ ಯಾವ್ದಾದ್ರು ಇಂಥ ಪ್ರಶ್ನೆ ಕೇಳಿದ್ರೆ ಇದೇ ಒಂದು ಸೂತ್ರ ಯೂಸ್ ಮಾಡ್ಕೊಂಡ್ಬಿಡಿ, ತುಂಬಾ ಈಸಿಯಾಗಿ ಆನ್ಸರ್ ಬಂದ್ಬಿಡುತ್ತೆ ನೋಡಿ. ಓಕೆ, ಹತ್ತು ಬಾಹುಗಳಿರುವ, ಸೊ ಯಾವುದೇ ಹತ್ತು ಬಾಹು ಇರಲಿ, ಹನ್ನೆರಡು ಬಾಹು, ಮೂವತ್ತು ಬಾಹು, ಎಷ್ಟೇ ಬಾಹುಗಳಿರ್ಲಿ, ಅದಕ್ಕೆ ಒಂದು ಸೂತ್ರ ಇದೆ. ಏನು? ಬಹುಭುಜಾಕೃತಿಗಳ ಒಳಕೋನಗಳ ಮೊತ್ತ ಎಂದಾಗ ವಿದ್ಯಾರ್ಥಿ ಅದಕ್ಕೊಂದು ಸೂತ್ರ ಇದೆ. ಏನು? ಒಂದು ನೂರ ಎಂಬತ್ತು ಇಂಟು ಎನ್ ಮೈನಸ್ ಟೂ ಅಂತ ಹೇಳಿ ಒಂದು ಸೂತ್ರ ಇದೆ. ಇಲ್ಲಿ ಎನ್ ವಿದ್ಯಾರ್ಥಿದು ಬಾಹುಗಳ ಸಂಖ್ಯೆ. ನಮ್ಗೆ ಇಲ್ಲಿ ಹತ್ತು ಬಾಹುಗಳಂತ ನೀಡಲಾಗಿದೆ, ಅದಕ್ಕಾಗಿ ಎನ್ is equal to ಹತ್ತು. ಈಗ ಈ ಸೂತ್ರ ಮತ್ತೆ ಬರ್ಕೊಂಡ್ಬಿಡಿ. ಒಳಕೋನಗಳ ಮೊತ್ತ is equal to ಒಂದು ನೂರ ಎಂಬತ್ತು, ಎನ್ ಎಂದಾಗ ವಿದ್ಯಾರ್ಥಿ ಇದು ಹತ್ತು, ಮೈನಸ್ ಟು ಹಾಗೆಯೇ ಇರಲಿ. ಒಂದು ನೂರ ಎಂಬತ್ತು ಹತ್ತು ಮೈನಸ್ ಎರಡು ಇದಾಗುತ್ತೆ ಎಂಟು ವಿದ್ಯಾರ್ಥಿಗಳು, ಹೌದಲ್ಲ? ಇವೆರಡನ್ನ ಗುಣಾಕಾರ ಮಾಡ್ಕೊಂಬಿಡಿ, ತಮ್ಮ ಆನ್ಸರ್ ಬರುತ್ತೆ one double four zero degree. ಇತರೆ ವಿದ್ಯಾರ್ಥಿಗಳೇ, ಇದು ನಮ್ಗೆ ಬೇಕಾದಂತ ಆನ್ಸರ್. ಸಿ ಸೂತ್ರ ನೆನಪಿಟ್ಕೊಂಡ್ಬಿಡಿ, ತುಂಬಾ ಇಂಪಾರ್ಟೆಂಟ್ ಅಂತ ಸೂತ್ರ. ಎಷ್ಟೇ ಬಾಹುಗಳಿರ್ಲಿ ಅವುಗಳ ಒಳಕೋನಗಳ ಮೊತ್ತ ಕಂಡ್ಲಿಕ್ಕೆ ಈ ಸೂತ್ರ ತುಂಬಾ ಈಸಿ ಆಗುತ್ತೆ. ಓಕೆ, ಇದು ಕ್ವಶನ್ ನಂಬರ್ ಟ್ವೆಂಟಿ ಫೈವ್. ಈಗ ವಿದ್ಯಾರ್ಥಿಗಳೇ, ಕೊನೆ ಒಂದೇ ಪ್ರಶ್ನೆ ಉಳಿದಿದೆ, ಅದನ್ನು ಸಹ ಬಿಡಿಸ್ಕೋಣ ಬನ್ನಿ. ಓಕೆ ವಿದ್ಯಾರ್ಥಿ, ಪ್ರಶ್ನೆ ಸಂಖ್ಯೆ ಇಪ್ಪತ್ತಾರು. ಒಂದು ನೀರಿನ ತೊಟ್ಟಿಯನ್ನು ತುಂಬಿಸಲು ಒಂದೇ ರೀತಿಯ ಆರು ಕೊಳವೆಗಳಿಗೆ ಒಂದು ಗಂಟೆ ಇಪ್ಪತ್ತು ನಿಮಿಷಗಳು ಬೇಕಾಗುತ್ತವೆ. ಸೊ ಒಂದೇ ಸೈಜ್ ಇರುವಂತ ಆರು ಪೈಪ್ಗಳಿವೆ, ಕೊಳವೆಗಳಿವೆ. ಆ ಆರು ಪೈಪ್ಗಳು ಒಟ್ಟಿಗೆ ಕೆಲಸ ಮಾಡಿದ್ರೆ ಒಂದು ಗಂಟೆ ಇಪ್ಪತ್ತು ನಿಮಿಷಗಳು ತೆಗೆದುಕೊಳ್ಳುತ್ತೆ. ಆದರೆ ಅದೇ ತೊಟ್ಟಿಯನ್ನು ತುಂಬಿಸಲು ಇದೇ ರೀತಿಯ ಐದು ಕೊಳವೆಗಳನ್ನ ಬಳಸಿದರೆ ಎಷ್ಟು ಸಮಯ ತೆಗೆದುಕೊಳ್ಳುತ್ತೆ ಅಂತ ಇಲ್ಲಿ ಕೇಳಲಾಗಿದೆ. ಇದರ ಅರ್ಥ ಇದೊಂದು ಅನುಪಾತದ ಆಧಾರದ ಮೇಲೆ ಇರುವಂತ ಸಮಸ್ಯೆ ವಿದ್ಯಾರ್ಥಿಗಳೇ, ಹೌದಲ್ಲ? ಸೊ ಆ ಒಂದು ಕಾನ್ಸೆಪ್ಟ್ ಅನ್ನು ಯೂಸ್ ಮಾಡ್ಕೊಂಡ್ಬಿಟ್ಟು ತಾವಿದನ್ನ ಸಾಲ್ವ್ ಮಾಡ್ಕೋಬೇಕು ನೋಡಿ. ಓಕೆ, ಅನಲೈಸ್ ಮಾಡ್ಕೊಳ್ಳೋಣ ಬನ್ನಿ. ಐದು ಕೊಳವೆಗಳು ತೆಗೆದುಕೊಳ್ಳುವ ಒಟ್ಟು ಸಮಯ ವಿದ್ಯಾರ್ಥಿ ಅದು ಎಕ್ಸ್ ಅಥವಾ ಟಿ ಆಗಿರ್ಲಿ ಅಂತ ತೆಗೆದುಕೊಳ್ಳೋಣ. ಓಕೆ, ಇದನ್ನ ಕಂಡುಹಿಡ್ಕೋಬೇಕು. ನೆಕ್ಸ್ಟ್, ಆರು ಕೊಳವೆಗಳು ತೆಗೆದುಕೊಳ್ಳುವ ಸಮಯ ಅದನ್ನು ನೀಡಲಾಗಿದೆ ಒಂದು ಗಂಟೆ ಇಪ್ಪತ್ತು ನಿಮಿಷ. ಇಲ್ಲಿ ಗಂಟೆ ನೀಡಲಾಗಿದೆ ಮತ್ತು ಇಪ್ಪತ್ತು ನಿಮಿಷ ನೀಡಲಾಗಿದೆ. ಇದನ್ನ ಒಟ್ಟಿಗೆ ಮಾಡ್ಕೊಂಡ್ಬಿಡಿ. ಇದನ್ನ ನಿಮಿಷದಲ್ಲಿ ಕನ್ವರ್ಟ್ ಮಾಡ್ಕೊಳ್ಳಿ. ಒಂದು ಗಂಟೆಗೆ ಅರವತ್ತು ನಿಮಿಷಗಳು, ಅರವತ್ತು ಪ್ಲಸ್ ಇಪ್ಪತ್ತು ಇದಾಗುತ್ತೆ ಎಂಬತ್ತು ನಿಮಿಷಗಳು. ಈಗ ವಿದ್ಯಾರ್ಥಿಗಳೇ, ಐದು ಕೊಳವೆಗಳು ಆರು ಕೊಳವೆಗಿಂತ ಹೆಚ್ಚು ಸಮಯ ತೆಗೆದುಕೊಳ್ಳುತ್ತೆ, ಹೌದಲ್ಲ? ಏಕಪ್ಪ ಅಂದ್ರೆ ಒಂದು ಕೊಳವೆ ಕಡಿಮೆ ಆಗ್ಬಿಟ್ಟಿದೆ, ಕಾಮನ್ ಸೆನ್ಸ್, ಹೌದಲ್ಲ? ಈ ರೀತಿ ಆದ್ರೆ ಈ ವಿದ್ಯಾರ್ಥಿ ಇದನ್ನ ನಾವಿದನ್ನ ವಿಲೋಮ ಅನುಪಾತ ಅಂತ ಇಲ್ಲಿ ಕರೆಯಬಹುದು. ಸೊ ಈ ಒಂದು ವಿಲೋಮ ಅನುಪಾತದ ಆಧಾರದ ಮೇಲೆ ಇಲ್ಲಿ ನೋಡಿ, ನಾವಿದನ್ನ ವಿದ್ಯಾರ್ಥಿ ಈ ರೀತಿ ಬರೆದುಕೊಳ್ಳಬಹುದು. ಏನು, ಇಲ್ಲಿ ಎಂಬತ್ತು ಗುಣಾಕಾರ ಆರು, ಆರು ಕೊಳವೆಗಳು ಎಂಬತ್ತು ನಿಮಿಷ ತೆಗೆದುಕೊಳ್ಳುತ್ತೆ. ಹಾಗಾದ್ರೆ ಐದು ಕೊಳವೆಗಳು ಎಷ್ಟು ಸಮಯ ಅಂತ ತಾವಿಲ್ಲಿ ಬರೆದುಕೋಬೇಕು. ಎಂಬತ್ತನ್ನ ಹಾಗೆ ಬರೆದುಕೊಂಡ್ಬಿಡಿ, ಗುಣಾಕಾರ ಆರು, ಈ ಐದು ಇಲ್ಲಿ ಕೆಳಗೆ ಬರುತ್ತೆ. ಓಕೆ, ಈಗ ವಿದ್ಯಾರ್ಥಿ ಎಂಬತ್ತು ಮತ್ತು ಆರನ್ನ ಗುಣಾಕಾರ ಮಾಡ್ಕೊಂಡ್ಬಿಟ್ಟು ತಾವು ಭಾಗಾಕಾರ ಐದರಿಂದ ಮಾಡ್ಕೋಬಹುದು, ಅಥವಾ ಡೈರೆಕ್ಟ್ ಎಂಬತ್ತನ್ನ ಭಾಗಾಕಾರ ಮಾಡ್ಕೊಂಡ್ಬಿಡಿ. ಐದರ ಮಗ್ಗಿಲ ಐದು ಒಂದರಿಂದ, ಐದರ ಮಗ್ಗಿಲ ಎಂಟು, ಇಲ್ಲ ಅದಕ್ಕಿಂತ ಚಿಕ್ಕ ಸಂಖ್ಯೆ ಅದು ಐದು, ಅದು ಬರುವುದು ಒಂದರಿಂದ. ಎಂಟು ಮೈನಸ್ ಐದು ಮೂರು, ಮೂರು ಸೊನ್ನೆ ಮೂವತ್ತು ಆಗುತ್ತೆ. ಐದರ ಮಗ್ಗಿಲಿ ಮೂವತ್ತು ಬರುವುದು ಆರರಿಂದ. ಮೊದಲ ವಿದ್ಯಾರ್ಥಿಗಳೇ, ಈಗ ಹದಿನಾರು ಗುಣಾಕಾರ ಆರು, ಇದನ್ನು ನಾವು ಗುಣಾಕಾರ ಮಾಡ್ಕೋಬೇಕು. ಹದಿನಾರು ಗುಣಾಕಾರ ಆರು ಆಗುತ್ತೆ ವಿದ್ಯಾರ್ಥಿಗಳೇ, ನೈಂಟಿ ಸಿಕ್ಸ್. ಇದರರ್ಥ x is equal to ninety six. So ನೋಡಿ, ಐದು ಕೊಳವೆಗಳು ತೆಗೆದುಕೊಳ್ಳುವಂತ ಸಮಯ ದೊರೆಯಿತು. ಇದು ವಿಲೋಮ ಅನುಪಾತದ ಒಂದು ಐಡಿಯಾ, ಇದನ್ನು ತಮಗೆ ತಿಳಿದಿರಬೇಕು. ಆದ್ದರಿಂದ ವಿದ್ಯಾರ್ಥಿಗಳೇ, ಇದು ತೊಂಬತ್ತಾರು ನಿಮಿಷಗಳು, ನೆನ್ಪಿಟ್ಕೊ, ಇದು ನಿಮಿಷಗಳು. ಆದ್ದರಿಂದ ಐದು ಕೊಳವೆಗಳು ತೆಗೆದುಕೊಳ್ಳುವ ಸಮಯ ಅದು ತೊಂಬತ್ತಾರು ನಿಮಿಷಗಳು. ಇದನ್ನ ನಾವೀಗ ಕನ್ವರ್ಟ್ ಮಾಡ್ಕೊಂಡ್ಬಿಡೋಣ. ತೊಂಬತ್ತಾರಲ್ಲಿ ಅರವತ್ತು ನಿಮಿಷ ಒಂದು ಗುಂಪನ್ನ ಸಪರೇಟ್ ಮಾಡ್ಕೊಂಡ್ಬಿಡಿ. ಸೊ ಅರವತ್ತು ನಿಮಿಷ ಒಂದು ಗುಂಪು ಎಂದರೆ ಅದು ಒಂದು ಗಂಟೆ. ಸೊ ತೊಂಬತ್ತಾರಲ್ಲಿ ಅರವತ್ತನ್ನು ಮೈನಸ್ ಮಾಡಿದರೆ ಮೂವತ್ತಾರು, ಅದು ಮೂವತ್ತಾರು ನಿಮಿಷ. ಸೊ ನೋಡಿ, ಇದು ನಮ್ಗೆ ಬೇಕಾದಂತ ಆನ್ಸರ್ ವಿದ್ಯಾರ್ಥಿಗಳೇ. ತೀತಲ್ಲ ಈ ಒಂದು ಆನ್ಸರ್. ಸೊ ಇದರೊಂದಿಗೆ ನಮ್ಮ ಈ ಒಂದು ಕ್ವಶನ್ ಪೇಪರ್ನ ಎರಡು ಅಂಕದ ಪ್ರಶ್ನೆಗಳು ಕಂಪ್ಲೀಟ್ ಆಗಿ ನಾವು ಸಾಲ್ವ್ ಮಾಡ್ಕೊಂಡ್ಬಿಟ್ಟಿದ್ದೀವಿ. ಸೊ ಇನ್ನು ಉಳಿದಿರುವುದು ಮೂರು ಅಂಕದ ಪ್ರಶ್ನೆ, ನಾಲ್ಕು ಅಂಕದ ಪ್ರಶ್ನೆ ಹಾಗೂ ಐದು ಅಂಕದ ಒಂದೇ ಒಂದು ಪ್ರಶ್ನೆ. ಅವುಗಳನ್ನ ವಿದ್ಯಾರ್ಥಿಗಳು ನಾವು ಮುಂದಿನ ವಿಡಿಯೋದಲ್ಲಿ ಸಾಲ್ವ್ ಮಾಡ್ಕೊಳ್ಳೋಣ. ಸೊ ಇಂಥ ಬಹಳಷ್ಟು ವಿಡಿಯೋ ನಮ್ಮ ಚಾನಲ್ ಬರ್ತಾ ಇರ್ತೀವಿ, ಅದಕ್ಕೆ ಪದೇ ಪದೇ ಹೇಳ್ತಾ ಇರ್ತೇನೆ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡ್ ಬಿಡಿ. ಇದು ತುಂಬಾ ತುಂಬಾ ಇಂಪಾರ್ಟೆಂಟ್ ತಮಗೆ. ಇಂಥ ಬಹಳಷ್ಟು ವಿಡಿಯೋ ನಾವು ಚಾನೆಲ್ ನಲ್ಲಿ ಹಾಕ್ತಾ ಇರ್ತೀವಿ. ಓಕೆ, ಬಹಳಷ್ಟು ವಿಡಿಯೋ ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೆ ಚೆನ್ನಾಗಿ ಓದಿ, ಚೆನ್ನಾಗಿ ಅಭ್ಯಾಸ ಮಾಡಿ.